ಮೈಸೂರಿನಲ್ಲಿ ತೆರಿಗೆ ಕಟ್ಟದ ಐಷಾರಾಮಿ ಕಾರುಗಳನ್ನ ಸೀಸ್ ಮಾಡಲಾಗಿದೆ. ಐಷಾರಾಮಿ ಕಾರುಗಳನ್ನ ಆರ್‌ಟಿಓ ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ. ಪೋರ್ಷೆ, ರೋಲ್ಸ್ ರಾಯ್ಸ್, ಬೆನ್ಝ್ ಬ್ರಬಾಸ್ ಕಾರುಗಳನ್ನ ಸೀಸ್ ಮಾಡಲಾಗಿದೆ. ಪಾಂಡಿಚೇರಿ, ಆಂಧ್ರಪ್ರದೇಶ ರಿಜಿಸ್ಟ್ರೇಷನ್ನ ಕಾರುಗಳು ಕಳೆದ ಒಂದು ವರ್ಷದಿಂದ ತೆರಿಗೆಯನ್ನ ಕಟ್ಟದೆ ಕಳ್ಳಾಟವನ್ನ ಆಡ್ತಾ ಇದ್ರು. ನಾಲ್ಕು ಕೋಟಿವರೆಗೆ ತೆರಿಗೆಯನ್ನ ಈ ಕಾರ್ ಮಾಲೀಕರು ವಂಚನೆಯನ್ನು ಮಾಡಿದ್ದಾರೆ. ರೋಲ್ಸ್ ರಾಯ್ಸ್ ಒಂದೇ ಕಾರ್ನಿಂದ ಒಂದು ಕೋಟಿ ತೆರಿಗೆ ವಂಚನೆ ಆಗಿದೆ. ಸದ್ಯ ಒಂದು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ತೆರಿಗೆ ಸಂಗ್ರಹ ಆಗಿದೆ. ಉಳಿದ ವಾಹನಗಳಿಂದ ಸುಮಾರು ಎರಡು ಕೋಟಿ ರೂಪಾಯಿ ವಂಚನೆ ಎಸಗಲಾಗಿದೆ. ಐಷಾರಾಮಿ ಕಾರುಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ತೆರಿಗೆ ಕಟ್ಟದೆ ವಂಚನೆ ಮಾಡ್ತಾ ಇದ್ದಂಥ ಕಾರುಗಳು ಇದು. ಅವುಗಳನ್ನು ಸೀಸ್ ಮಾಡಲಾಗಿದೆ.
ರೋಲ್ಸ್ ರಾಯ್ಸ್, ಬೆನ್ಸ್, ಫೆರಾರಿ ಅಂತಹ ತರಾವರಿ ಐಷಾರಾಮಿ ಕಾರುಗಳನ್ನ ರಸ್ತೆಯಲ್ಲಿ ಓಡಾಡಿಸಿ ಎಲ್ಲರ ಕಣ್ಣು ಕುಕ್ಕಿಸಿದಂಥ ಜನರು ಸರ್ಕಾರಕ್ಕೆ ತೆರಿಗೆಯನ್ನು ವಂಚನೆ ಮಾಡಿ ಆ ಮೂಲಕವಾಗಿ ಸರ್ಕಾರಕ್ಕೆ ನಷ್ಟವನ್ನ ಮಾಡ್ತಿದ್ರು. ಅಂತಹವರನ್ನ ಈಗ ಎಡೆಮುಡಿ ಕಟ್ಟುವಂತ ಕೆಲಸವನ್ನ ಮೈಸೂರಿನ ಸಾರಿಗೆ ಇಲಾಖೆ ಆಯುಕ್ತರು, ಅಧಿಕಾರಿಗಳು ಮಾಡಿರ್ತಕ್ಕಂಥದ್ದು. ಮೈಸೂರಿನಲ್ಲಿ ಹೊರ ರಾಜ್ಯಗಳಿಂದ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂತಹ ಗಾಡಿಗಳು ಇಲ್ಲಿ ಓಡಾಟವನ್ನ ಮಾಡಿ ರಾಜ್ಯಕ್ಕೆ ತೆರಿಗೆ ನಷ್ಟವನ್ನ ಏನ್ ಮಾಡ್ತಾ ಇದ್ರು ಅಂತಹವರನ್ನ ಈಗ ಹಿಡಿದು ಅವರಿಗೆ ದಂಡ ಹಾಕುವಂತ ಕೆಲಸವನ್ನ ಮಾಡಿದ್ದಾರೆ. ಬರೋಬ್ಬರಿ ಈಗ ಎರಡು ವಾಹನಗಳಿಂದಲೇ ಕೂಡ ಎರಡು ಕೋಟಿಯನ್ನ ಕಲೆಕ್ಟ್ ಮಾಡಿರ್ತಕ್ಕಂಥದ್ದು. ಇನ್ನೂ ಎರಡು ಕೋಟಿಗೂ ಅಧಿಕವಾದಂತಹ ಈ ಒಂದು ಫೈನ್ ಏನಿದೆ, ತೆರಿಗೆ ಏನಿದೆ, ಅದನ್ನ ಸಂಗ್ರಹ ಮಾಡುವಂತ ಕೆಲಸವನ್ನ ಮೈಸೂರಿನ ಪ್ರಾದೇಶಿಕ ಆಯುಕ್ತರು ಮಾಡಿದ್ದಾರೆ. ನಾವೀಗ ಮೈಸೂರು ಪ್ರಾದೇಶಿಕ ಆಯುಕ್ತ ಕಚೇರಿಯಲ್ಲಿ ಇರ್ತಕ್ಕಂತಹ ಸೀಸ್ ಆಗಿರ್ತಕ್ಕಂಥ ವಾಹನಗಳೇನಿವೆ ಅವುಗಳ ಮುಂದೆ ಇದ್ವಿ. ನೀವು ಇಲ್ಲಿ ಗಮನಿಸಬಹುದು, ರೋಲ್ಸ್ ರಾಯ್ಸ್ ಐಷಾರಾಮಿಯಾದಂತಹ ಕಾರು ಇದು. ಮುಖ್ಯವಾಗಿ ಹೇಳೋದಾದ್ರೆ ಪಾಂಡಿಚೇರಿಯ ರಿಜಿಸ್ಟ್ರೇಷನ್ ಅನ್ನ ಹೊಂದಿರತಕ್ಕಂತಹ ಕಾರು. ನಾವು ರಿಜಿಸ್ಟ್ರೇಷನ್ ನಂಬರ್ ಅನ್ನ ಕೂಡ ಇಲ್ಲಿ ಗಮನಿಸಬಹುದು. ಅಂದ್ರೆ ಬಹಳ ಮುಖ್ಯವಾಗಿ ಕೇಂದ್ರಾಡಳಿತ ಪ್ರದೇಶಗಳಿಂದ ಈ ಒಂದು ಗಾಡಿಗಳನ್ನ ಯಾತಕ್ಕೆ ಕೊಂಡು ಬರ್ತಾರೆ ಅಂತ ಹೇಳಿದ್ರೆ, ಅಲ್ಲಿ ಅಂದ್ರೆ ಈ ಒಂದು ಟ್ಯಾಕ್ಸ್ ಕಟ್ಟುವಂಥದ್ದು ಏನಿರುತ್ತೆ ಅದಕ್ಕೆ ಒಂದಷ್ಟು ವಿನಾಯಿತಿ ಇರುತ್ತೆ. ಆ ಒಂದು ಟ್ಯಾಕ್ಸ್ ವಿನಾಯಿತಿಯನ್ನ ಪಡ್ಕೊಂಡು ಅಂತಹದ್ದನ್ನ ಪಾಂಡಿಚೇರಿಯಲ್ಲಿ ಖರೀದಿ ಮಾಡಿದಂತಹ ವಾಹನ ಏನಿರುತ್ತೆ ಅದನ್ನ ನಮ್ಮ ರಾಜ್ಯದಲ್ಲಿ ಓಡಾಟವನ್ನ ಮಾಡಿ ಶೋಕಿಯನ್ನ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಶೋಕಿಯನ್ನ ಮಾಡುವಂತ ಈ ಜನರೇನಿದ್ದಾರೆ ಸರ್ಕಾರಕ್ಕೆ ಸಲ್ಲಬೇಕಾದಂತ ತೆರಿಗೆಯನ್ನ ಕಟ್ಟುವಂತ ವಿಚಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ಮೋಸವನ್ನ ಮಾಡುವಂಥದ್ದು. ಆ ರೀತಿಯಾಗಿ ಮೋಸವನ್ನ ಮಾಡುವಂತಹ ಗ್ರಾಹಕರುಗಳೇನಿದ್ರು, ಅಂದ್ರೆ ವಾಹನ ಚಾಲಕರುಗಳೇನಿದ್ರು, ಮಾಲೀಕರುಗಳೇನಿದ್ರು, ಅಂತವರ ಎಡೆಮುರಿ ಕಟ್ಟುವಂತ ಕೆಲಸವನ್ನ ಈಗ ಸಾರಿಗೆ ಇಲಾಖೆ ಮಾಡ್ತಾ ಇರ್ತಕ್ಕಂಥದ್ದು. ಅಂತಹ ಒಟ್ಟು ಐದು ವಾಹನಗಳನ್ನ ಹಿಡಿದಿದ್ದಾರೆ. ಐದು ವಾಹನಗಳಿಂದ ಸರಿಸುಮಾರು ಈಗಾಗಲೇ ನಾಲ್ಕು ಕೋಟಿಗೂ ಅಧಿಕವಾದಂತಹ ಹಣ ಏನಿತ್ತು, ತೆರಿಗೆ ಹಣ ಏನಿತ್ತು, ಅದನ್ನ ಸಂಗ್ರಹ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಬನ್ನಿ, ಈಗ ಪ್ರಾದೇಶಿಕ ಆಯುಕ್ತರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಎಕ್ಸಾಕ್ಟ್ ಏನಾಗಿದೆ ಸರ್ ಇದು?
ಈಗ ವಾಹನದ ಮಾಲೀಕರು ತೆರಿಗೆಯನ್ನು ವಂಚಿಸೋಕ್ಕೋಸ್ಕರ ತಮ್ಮ ವಾಹನಗಳನ್ನು ಹೊರ ರಾಜ್ಯದಲ್ಲಿ ಖರೀದಿಸಿ ಮತ್ತು ಅಲ್ಲೇ ನೋಂದಣಿ ಮಾಡಿ ಇಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಇವರೆಲ್ಲರೂ ಕೂಡ ಮೈಸೂರಲ್ಲೇ ವಾಸವಾಗಿರುವಂಥ ಮಾಲೀಕರಾಗಿದ್ದಾರೆ ಇವರುಗಳು. ನಮ್ಮ ಕಾಯ್ದೆ ಪ್ರಕಾರ ನೋಂದಣಿಯಾಗಿ ಹೊರ ರಾಜ್ಯದಲ್ಲಿ ನೋಂದಣಿಯಾಗಿ ಒಂದು ವರ್ಷದ ನಂತರ ನಮ್ಮ ರಾಜ್ಯದಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ ಅಂಥ ವಾಹನಗಳು ಜೀವಾವಧಿ ತೆರಿಗೆ ಪಾವತಿಸಬೇಕಾಗಿರ್ತದೆ. ಆದರೆ ಇವ್ರುಗಳೇನು ಮಾಡಿದರೆ ತೆರಿಗೆ ವಂಚನೆ ಮಾಡೋಕ್ಕೋಸ್ಕರ ತೆರಿಗೆ ಕಟ್ಟದೇನೆ ಬರೀ ಆಚರಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಕೇಂದ್ರ ಕಚೇರಿಯ ನಿರ್ದೇಶನ ಹಾಗೂ ಮತ್ತು ವಿಶೇಷ ಕೇಂದ್ರ ಕಚೇರಿಯ ತಂಡ ನಿನ್ನೆ ಕ ಮೈಸೂರಿಗೆ ಆಗಮಿಸಿ ಮೈಸೂರಿನಲ್ಲಿ ಹೊರ ರಾಜ್ಯದಲ್ಲಿ ನೋಂದಣಿಯಾಗಿರುವಂಥ ಎಲ್ಲ ಎಲ್ಲ ವಾಹನಗಳನ್ನು ನಾವು ತಪಾಸಣೆ ಮಾಡಿದ್ದೀವಿ. ತಪಾಸಣೆ ಮಾಡಿ ಒಟ್ಟು ನಾಲ್ಕು ವಾಹನಗಳನ್ನು ನಾವು ಇವಾಗ ಸುಪರ್ದಿಗೆ ಪಡೆದಿದ್ದು, ಈ ವಾಹನಗಳಿಂದ ನಾವು ತೆರಿಗೆಯನ್ನು ವಸೂಲಿ ಮಾಡ್ತಾ ಇದ್ದೀವಿ. ಹೊರ ರಾಜ್ಯದಲ್ಲಿ ನೋಂದಣಿ ಆದರೂ ಕೂಡ ಇವರು ಮೋರ್ ದೆನ್ ಒನ್ ಇಯರು ಬೇರೆ ರಾಜ್ಯಗಳಲ್ಲಿ ವಾಹನ ಚಲಾವಣೆ ಮಾಡೋಂಗಿಲ್ಲ ನಮ್ಮ ಕಾಯ್ದೆ ಪ್ರಕಾರ. ಆ ರೀತಿ ಚಲಾವಣೆ ಮಾಡಿದ್ರೆ ಅವರು ಅಲ್ಲಿ ತೆರಿಗೆಯನ್ನು ಪಾವತಿ ಮಾಡಬೇಕಾಗ್ತದೆ ಅವರುಗಳು.
ಸೊ ಇದು ಏನು ಐಷಾರಾಮಿ ಕಾರುಗಳನ್ನ ಶೋಕಿಗಾಗಿ ಕೊಳ್ಳುವಂಥವ್ರು ಸರ್ಕಾರಕ್ಕೆ ಟ್ಯಾಕ್ಸ್ ಅನ್ನ ಕಟ್ಟದೆ ಏನು ಮೋಸವನ್ನ ಮಾಡ್ತಿದ್ರು ಅಂಥವ್ರಿಗೆ ಇದೊಂದು ಎಚ್ಚರಿಕೆ ಗಂಟೆ. ವರ್ಷಕ್ಕೂ ಮೀರಿ ಏನು ರಾಜ್ಯದಲ್ಲಿ ಓಡಾಟವನ್ನ ಮಾಡ್ತಿದ್ದಂಥ ಇಂಥ ವಾಹನಗಳೇನಿದ್ವು ಅಂಥವುಗಳನ್ನ ಈಗ ಸದ್ಯಕ್ಕೆ ಸೀಸ್ ಮಾಡ್ತಾ ಇದ್ದಾರೆ. ಅವರಿಂದ ಬರಬೇಕಾಗಿರ್ತಕ್ಕಂಥ ತೆರಿಗೆ ಏನಿದೆ ಅದನ್ನ ಈಗ ದಂಡದ ರೂಪದಲ್ಲೂ ಕೂಡ ದಂಡವನ್ನು ಸೇರಿಸಿ ಆ ತೆರಿಗೆಯನ್ನ ಪಡ್ಕೊಳ್ಳುವಂಥ ಕೆಲಸವನ್ನ ಮಾಡ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಮಧು ಎಂ ಚಿನಕುರಳಿ, Asianet Suvarna News, Mysuru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.